ಕಾರ್ಯಕ್ರಮವನ್ನ ಶುರು ಮಾಡಬೇಕಾಗಿ ಕೇಳ್ಕೊಳ್ತಾ ಇದೀವಿ.
ನಮ್ಮ ನಮ್ಮ ಸಾಹೇಬ್ರೆ ಕಾಣಿಸ್ತಾ ಇಲ್ಲ ರೀ, ನಾವೆಲ್ಲ ಸರ್ ಕಾಣಿಸ್ತಾ ಇಲ್ಲ ಅಂದೆ.
ಸರ್, ನೀಟಾಗಿ ಕಾಣಿಸುತ್ತೆ. ಡೌನ್ ಮಾಡಿ ಸರ್ ಸ್ವಲ್ಪ ಪ್ಲೀಸ್.
ಹಾಗೆ ಜಾಯಿಂಟ್ ಕಮಿಷನರ್ ಯಲಹಂಕದ ಮುಬಿನ್ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ನಮ್ಮ ಜೊತೆ ಜಾಯಿನ್ ಆಗಬೇಕಾಗಿ ಕೇಳ್ಕೊಳ್ತಾ ಇದೀವಿ.
ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ನೂತನ ಡಿಗ್ರಿ ಕಾಲೇಜು ಸರ್ಕಾರದ ವತಿಯಿಂದ ಅದನ್ನ ವಿದ್ಯುಕ್ತವಾಗಿ ಆರಂಭ ಮಾಡಿ ಅದಕ್ಕೆ ಬೇಕಾದಂತಹ ಬಿಲ್ಡಿಂಗು ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹಾಗೂ ನಾವು ಮಂಡಳಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಡಾಕ್ಟರ್ ಅವರು ಆಗಮಿಸಿದ್ದಾರೆ.
ಸ್ವಲ್ಪ ಡೌನ್ ಮಾಡಿ ಸರ್. ನೋಡ್ರಿ ನೋಡ್ರಿ.
ಹಾಗೆ ಇಲಾಖೆ ಆಯುಕ್ತರು ಮಂಜುಶ್ರೀ ಅವರಿದ್ದಾರೆ, ನಿರ್ದೇಶಕರು ರೆಡ್ಡಿ ಅವರಿದ್ದಾರೆ, ಆ, ಮತ್ತೆ ನಮ್ಮ ಸ್ಥಳೀಯ ಮುಖಂಡರು ರವಿಗೌಡರು, ರವಿ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಜಯಗೋಪಾಲ್ ಗೌಡರು, ಸೀನಣ್ಣ ಅವರು, ಹಾಗೆ ರೈಟ್ಸ್ ಸಂಸ್ಥೆಯವರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಪ್ರಿನ್ಸಿಪಾಲು ಕೆಂಪೇಗೌಡರಿಂದ ಹಿಡಿದು ಎಲ್ಲ ಸಿಬ್ಬಂದಿಯವರಿದ್ದಾರೆ.
ಮುಂದಕ್ಕೆ ಹೋದ್ರೆ ತಗೊಳಕ್ಕಾಗಲ್ಲ, ಇಲ್ಲಾಂದ್ರೆ ತಗೊಳಕ್ಕಾಗಲ್ಲ.
ಹಾಗೂ ನಮ್ಮ ಸ್ಥಳೀಯ ಮುಖಂಡರು ಕೂಡ ಅಕ್ಕಪಕ್ಕ ಊರುಗಳಿಂದ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಮಕ್ಕಳು ತಾವೆಲ್ಲ ಇದ್ದೀರಾ, ಎಲ್ಲರಿಗೂ ಕೂಡ ನಮಸ್ಕಾರ, ನಿಮ್ಗೆಲ್ಲರಿಗೂ ಸ್ವಾಗತ. ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ನಾವು ಯಲಹಂಕ ತಾಲೂಕಿಗೆ ಸೇರಿದ್ದೇವೆ. ಯಾವಾಗಲೂ ಕೂಡ ಒಂದು ಡಿಗ್ರಿ ಕಾಲೇಜು ಅಥವಾ ಏನೇ ಒಂದು ಡಿಗ್ರಿ ಕಾಲೇಜ್ ಆಗಲಿ, ತಾಲೂಕ್ ಹಾಸ್ಪಿಟಲ್ ಆಗಲಿ, ಇವೆಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರ್ತವೆ, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಮಾತ್ರ ಇರುತ್ತೆ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಡಿಗ್ರಿ ಕಾಲೇಜು ಇರಲಿಲ್ಲ. ಯಾಕೆಂದ್ರೆ ಯಲಹಂಕದಲ್ಲಿರೋದು ನಮಗೂ ಸೇರಿಸಿನೇ ಯಲಹಂಕದಲ್ಲಿ ಇರ್ತಕ್ಕಂಥದ್ದು. ಮೊದಲಿಂದ ಕಾನ್ಸೆಪ್ಟ್ ಇರೋದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು ಇವೆಲ್ಲ ಅನ್ನುವಂಥ. ಸರೌಂಡಿಂಗೇ ಇದೆ, ಯಲಹಂಕ ಟೌನ್ ಇಂದ ಎಲ್ಲ ಐದು ಕಿಲೋಮೀಟರ್ ದೂರದಲ್ಲೇ ಇದೆ ನಿಮ್ದು. ಅಲ್ಲಿ ಇರೋವಾಗ ನಿಮ್ಗೆ ಹೇಗೆ ಮಾಡಕ್ಕೆ ಬರುತ್ತೆ, ಆಗೋದಿಲ್ಲ ಅಂತ ಸರ್ಕಾರದಲ್ಲಿ ಹಿಂದೆ ಎಲ್ಲ ನಮ್ಮ ಮನವಿ ತಿರಸ್ಕಾರ ಆಗಿತ್ತು. ಆದ್ರೆ ಮಾನ್ಯ ಎಂ ಸಿ ಸುಧಾಕರ್ ಅವರು ಉನ್ನತ ಶಿಕ್ಷಣ ಸಚಿವರಾಗಿ ಜವಾಬ್ದಾರಿ ತೆಗೆದುಕೊಂಡ್ಮೇಲೆ ನೋಡಿ, ನಮ್ಮದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಇಲ್ಲ ನಮ್ಮ ಕ್ಷೇತ್ರದಲ್ಲಿ, ನಾನು ಒಪ್ಕೊಳ್ತೇನೆ. ಆದ್ರೆ ಜನಸಂಖ್ಯೆ ತುಂಬಾ ಇದೆ, ಕೆಲವು ತಾಲೂಕುಗಳಲ್ಲಿ ಇರೋದಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ನಮ್ಮಲ್ಲಿ ಇದೆ. ಮತ್ತೆ ಈ ನಡುವೆ ಎಲ್ಲರೂ ಕೂಡ ಪ್ರತಿಯೊಂದು ಕುಟುಂಬದಲ್ಲಿ ಏಯ್ಟಿ ಪರ್ಸೆಂಟ್ ಮಕ್ಕಳು ಡಿಗ್ರಿ ಓದಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರೂ ಒಂದು ಡಿಗ್ರಿ ಮಾಡ್ಲೇ, ಪಿ ಯು ಸಿ ಮಾಡಿದವರಲ್ಲಿ ಏಯ್ಟಿ ಪರ್ಸೆಂಟ್ ಡಿಗ್ರಿ ಮಾಡ್ತಾ ಇದ್ದಾರೆ. ಈಗಿರುವಾಗ ನಮ್ಮ ಈ ಕ್ಷೇತ್ರದ ಅವಶ್ಯಕತೆ ಬೇಡಿಕೆಯನ್ನ ಪೂರೈಸ್ಕೋಬೇಕು ಅಂತ, ಪೂರೈಸಿ ಕೊಡಬೇಕು ಅಂತ ನಾನು ಡಾಕ್ಟರ್ ಸುಧಾಕರ್ ಅವರಲ್ಲಿ ಅನೇಕ ಬಾರಿ ಮನವಿ ಮಾಡಿದಾಗ ಅವ್ರಿಗೂ ಕೂಡ ಕಷ್ಟ ಆಗಿತ್ತು. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲೂ ಹೊಸ ಡಿಗ್ರಿ ಕಾಲೇಜು ಮಾಡ್ತಾ ಇಲ್ಲ ಸರ್ಕಾರ, ಮಾಡೋದಕ್ಕೆ ತೀರ್ಮಾನ ಕೂಡ ಆಗಿಲ್ಲ. ಅವ್ರು ಏನಾದ್ರೂ ಮಾಡಿ ಬ್ಯಾಟರಾಯನಪುರ ಕ್ಷೇತ್ರದ ಅವಶ್ಯಕತೆಯನ್ನ ಪೂರೈಸಲೇಬೇಕು ಅಂತೇಳಿ ಬೇರೆ ಎಲ್ಲೋ ಒಂದು ಕಡೆ ಎನ್ರೋಲ್ಮೆಂಟೇ ಇರ್ಲಿಲ್ಲ ಅಂತ ಒಂದು ಡಿಗ್ರಿ ಕಾಲೇಜನ್ನ ಗುರುತಿಸಿ ಆ ಕಾಲೇಜಿಗೆ ಬದಲಿಯಾಗಿ ನಮ್ಮ ಕ್ಷೇತ್ರಕ್ಕೆ ಈ ಡಿಗ್ರಿ ಕಾಲೇಜನ್ನ ಮಂಜೂರು ಮಾಡಿಕೊಟ್ಟಿದ್ದು ಡಾಕ್ಟರ್ ಸುಧಾಕರ್ ಅವರು.
ಅವರು ಮನಸ್ಸು ಮಾಡದೆ ಹೋಗಿದ್ದಿದ್ರೆ ನಮ್ಮ ಬೇಡಿಕೆ ಬರೀ ಬೇಡಿಕೆ ಆಗೇ ಇರ್ತಾ ಇತ್ತು. ನಾವೇನೇ ತಿಪ್ಪರ್ಲಾಕ್ ಹಾಕಿದ್ರು ನಮ್ಮ ಕ್ಷೇತ್ರದಲ್ಲಿ ಒಂದು ಡಿಗ್ರಿ ಕಾಲೇಜ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಕ್ಷೇತ್ರದ ಬಹಳ ವರ್ಷಗಳ ಬೇಡಿಕೆ ಒಂದು ಡಿಗ್ರಿ ಕಾಲೇಜು ಬೇಕು ಅನ್ನುವಂತಹದ್ದು, ಅದನ್ನ ಡಾಕ್ಟರ್ ಸುಧಾಕರ್ ಅವರು ನಮ್ಗೆ ಈಡೇರಿಸಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಸಮಸ್ತ ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸರ್ಕಾರಿ ಪ್ರತಿ ಹೊಸ ಕಟ್ಟಡ ನಿರ್ಮಾಣಕ್ಕಾಗಿ ಭೂಮಿ ಪೂಜೆಯನ್ನ ನೆರವೇರಿಸಿರ್ತಕ್ಕಂಥ ವೇದಿಕೆಯಲ್ಲಿ ಉಪಸ್ಥಿತರಿರುವ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ಸರ್ಕಾರದ ಹಿರಿಯ ಹಾಗೂ ಕಂದಾಯ ಇಲಾಖೆಯಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡ್ರೆ, ಶಾಸಕ ಮಿತ್ರರು, ಆತ್ಮೀಯರು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಅವರೇ, ನಮ್ಮ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಮಂಜುಶ್ರೀ ಅವರೇ, ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ರಾಮಕೃಷ್ಣ ರೆಡ್ಡಿ ಅವರೇ, ಈ ಭಾಗದ ಮುಖಂಡರಾಗಿರ್ತಕ್ಕಂಥ ರವಿಗೌಡ್ರೆ, ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ರವಿ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಜೈಗೋಪಾಲ್ ಗೌಡ್ರೆ ಮತ್ತು ಎಲ್ಲ ದಯವಿಟ್ಟು ಎಲ್ಲರ ಹೆಸರು ಮಹೇಶ್ ನಿಮಗೆ ಗೊತ್ತಿರೋ ನೆನಪಿರೋರು ಶ್ರೀನಿವಾಸ್ ಅವರು, ಎಲ್ಲ ಮುಖಂಡರೇ ದಯವಿಟ್ಟು ಕ್ಷಮಿಸಿ, ಹೆಸರು ಹೇಳಿಲ್ಲ ಅಂದ್ರೆ ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ, ರೈಟ್ಸ್ ಸಂಸ್ಥೆಯ ಸುದೀಪ್ ಅವರೇ ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೇ, ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಈ ನೂತನ ಪದವಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಮಾನ್ಯ ಕೃಷ್ಣ ಬೈರೇಗೌಡರು ಎಲ್ಲ ವಿವರವಾಗಿ ಎಲ್ಲ ವಿಚಾರವನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ರಾಜ್ಯದಲ್ಲಿ ಸುಮಾರು ನಾನೂರ ನಲವತ್ತು ಪದವಿ ಕಾಲೇಜು, ಏಳು ಕಾನೂನು ಕಾಲೇಜುಗಳು ನಮ್ಮ ಇಲಾಖೆಯಲ್ಲಿ, ಒಟ್ಟು ನಾನೂರ ಮೂವತ್ತ್ಮೂರು ಪದವಿ ಕಾಲೇಜುಗಳ ಜೊತೆಯಲ್ಲಿ ಏಳು ಪದವಿ ಏಳು ಕಾನೂನು ಕಾಲೇಜುಗಳು ಸೇರಿ ನಾನೂರ ನಲವತ್ತು ಕಾಲೇಜುಗಳು ನಮ್ಮ ಇಲಾಖೆಯಲ್ಲಿ ಇವತ್ತು ಸರ್ಕಾರದಿಂದ ನಾವು ನಡೆಸ್ತಾ ಇದ್ದೇವೆ. ಇದರ ಜೊತೆಗೆ ಸುಮಾರು ನೂರ ಏಳು ಪಾಲಿಟೆಕ್ನಿಕ್ ಇದ್ದಾವೆ, ಸುಮಾರು ಹದಿನೇಳು ತಾಂತ್ರಿಕ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳಿದ್ದಾವೆ. ಇದು ನಮ್ಮ ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮಲ್ಲಿರ್ತಕ್ಕಂಥದ್ದು. ಆದರೆ ಹಲವಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಮಾರು ನಾಲ್ಕು, ಐದು, ಆರು, ಏಳು ಪದವಿ ಕಾಲೇಜುಗಳಿದ್ದಾವೆ. ಸುಮಾರು ಹದಿನೇಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಪದವಿ ಕಾಲೇಜಿಲ್ಲ. ಈಗ ಉದಾಹರಣೆಗೆ ಬೆಂಗಳೂರಿನಲ್ಲಿ ಸುಮಾರು ಆ- ಆರು ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಲೇಜಿಲ್ಲ. ಖಾಸಗಿ ಕಾಲೇಜುಗಳಿದ್ದಾವೆ, ಸರ್ಕಾರಿ ಪದವಿ ಕಾಲೇಜುಗಳಿಲ್ಲ. ಆಗಿತ್ತು. ಈಗ ಬ್ಯಾಟರಾಯನಪುರಕ್ಕೆ ಒಂದು ಕಾಲೇಜನ್ನು ನಾವು ಕೊಟ್ಟಿದ್ದೇವೆ. ರಾಜ್ಯದಲ್ಲಿ ಇತರೆ ಭಾಗಗಳಲ್ಲಿ ಈಗ ಉದಾಹರಣೆಗೆ ನಾವು ರಾಯಚೂರು ತಗೊಂಡ್ರೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲೇಜಿಲ್ಲ. ಇಲ್ಲ ಹುಬ್ಬಳ್ಳಿ ತಗೊಂಡ್ರೆ ಅಲ್ಲಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲೇಜಿಲ್ಲ. ಕಾರಣ ಯಾಕಂದ್ರೆ ಬೆಳಗಾಮಲ್ಲಿ ಕೂಡ ಅಷ್ಟೇ. ಕಾರಣ ಈ ಗ್ರಾಮೀಣ ಕ್ಷೇತ್ರಗಳು ನಗರದ ಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಅಥವಾ ನಗರದ ಸುತ್ತಲೂ ಇರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಅವರೆಲ್ಲರೂ ನಗರದಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಸೇರುವಂಥದ್ದನ್ನ ನಾವು ಗಮನಿಸಿದ್ದೇವೆ. ಆದ್ರೆ ಈಗ ಆ ಭಾಗದಲ್ಲಿರ್ತಕ್ಕಂಥ.
ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತಾ ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದೀವಿ.